Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಚಿಟಿಕೆ ಸೋಂಪುಕಾಳು ನಿಮ್ಮ ಅದೃಷ್ಟವನ್ನೇ ಬದಲಿಸುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೇ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆಯೇ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ಮನುಷ್ಯ ಹುಟ್ಟಿದಾಕ್ಷಣ ಆ ಸಮಯದ ಆಧಾರದ ಮೇಲೆ ಕುಂಡಲಿಯನ್ನ ರಚಿಸಲಾಗುತ್ತೆ. ಆ ಕುಂಡಲಿಯಲ್ಲಿ ಆತನ ರಾಶಿ, ನಕ್ಷತ್ರ, ಗೋತ್ರಗಳೆಲ್ಲವನ್ನೂ ಕೂಡ ಬರೆದಿಡಲಾಗುತ್ತೆ. ಹಾಗೆಯೇ ಗ್ರಹಗಳ ಚಲನವಲನ ನೋಡಿ ಯಾವ ಯಾವ ಮನೆಯಲ್ಲಿ ಯಾವ ಯಾವ ಗ್ರಹ ಇದೆ ಅನ್ನೋದನ್ನು ಕೂಡ ಬರೆದಿಡಲಾಗುತ್ತೆ. ಇದೇ ಕುಂಡಲಿಯ ಆಧಾರದ ಮೇಲೆ ಭವಿಷ್ಯದಲ್ಲಿ ಏನೇನು ಸಮಸ್ಯೆಗಳು ಎದುರಾಗಬಹುದು, ಹಾಗೆಯೇ ಆ ಸಮಸ್ಯೆಗೆ ಏನೇನು ಪರಿಹಾರ ಇದೆ ಅನ್ನೋದನ್ನ ಶಾಸ್ತ್ರಗಳಲ್ಲಿ ಈ ಹಿಂದೆಯೇ ಬರೆದಿಡಲಾಗಿದೆ. ಅದನ್ನೇ ಓದಿದ ಪಂಡಿತರು, ಕಾಲಜ್ಞಾನಿಗಳು ಹಾಗೂ ಜ್ಯೋತಿಷಿಗಳು ಜನಸಾಮಾನ್ಯರಿಗೆ ಅರ್ಥವಾಗುವಂತೆ ಹೇಳ್ತಾರೆ. ಈ ಶಾಸ್ತ್ರಗಳನ್ನ ಯಾರು ಬರೆದಿದ್ದು, ಯಾವಾಗ ಬರೆದಿದ್ದು, ಯಾವ ಆಧಾರದ ಮೇಲೆ ಬರೆದದ್ದು ಅನ್ನೋದು ಮಾತ್ರ ಇನ್ನೂವರೆಗೂ ನಿಗೂಢ. ಆದ್ರೆ ಇದೇ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರುವ ಕೆಲ ಉಪಾಯಗಳನ್ನ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಪಂಜಾಬ್ನ ಪಂಡಿತರು ರೂಪ್ಚಂದ್ ಜೋಶಿಯವರು ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ಅದಕ್ಕೆ ಕೆಂಪು ಬಣ್ಣದ ಕವರ್ ಹಾಕಿ ಲಾಲ್ ಕಿತಾಬ್ ಅಂತ ಹೆಸರಿಡಲಾಗಿತ್ತು. ಈ ಪುಸ್ತಕದಲ್ಲಿ ವೈದಿಕ ಜ್ಯೋತಿಷ್ಯದಲ್ಲಿ ಹಾಗೂ ಹಸ್ತಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿರುವಂತೆ ಅದ್ಭುತ ಉಪಾಯಗಳನ್ನ ಹೇಳಲಾಗಿದೆ. ಅವುಗಳಲ್ಲೇ ಆಯ್ದ ಕೆಲ ಮುಖ್ಯ ಉಪಾಯಗಳನ್ನ ಈ ವಿಡಿಯೋ ಮೂಲಕ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀವಿ. ಈ ಉಪಾಯಗಳು ನಿಮ್ಮ ಸಮಸ್ಯೆಗೂ ಪರಿಹಾರ ಆಗಬಲ್ಲದು. ಆದ್ರಿಂದ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉರ್ದು ಹಾಗೂ ಹಿಂದಿ ಭಾಷೆಯಲ್ಲಿ ಪ್ರಕಟ ಮಾಡಿರೋ ಈ ಲಾಲ್ ಕಿತಾಬ್ನಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಯಿಂದ ಹಿಡಿದು ದೊಡ್ಡ ದೊಡ್ಡ ಸಮಸ್ಯೆಗಳಿಗೂ ಪರಿಹಾರಗಳನ್ನ ಹೇಳಲಾಗಿದೆ. ಈ ಉಪಾಯಗಳನ್ನ ನೂರಾರು ವರ್ಷಗಳಿಂದ ಜನರು ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗೇನೆ ತಮ್ಮ ಸಮಸ್ಯೆಗಳಿಂದ ಮುಕ್ತಿಯನ್ನು ಕಂಡುಕೊಂಡಿದ್ದಾರೆ. ಅದಕ್ಕೆ ನೀವು ಕೂಡ ಈ ಉಪಾಯಗಳನ್ನ ಪ್ರಯೋಗ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಮೊದಲು ಅದರ ಮೇಲೆ ಶ್ರದ್ಧೆ, ಭಕ್ತಿ ಹಾಗೂ ಅಷ್ಟೇ ನಂಬಿಕೆಯನ್ನ ಇಟ್ಕೊಂಡು ಮಾಡಬೇಕು. ಆಗ ನೋಡಿ ಅವುಗಳ ಫಲ ಹೇಗಿರುತ್ತೆ ಅಂತ.
ಈಗ ಮೊದಲನೇ ಉಪಾಯ ಏನು ಅನ್ನೋದನ್ನ ನೋಡೋಣ. ಈ ಉಪಾಯವನ್ನ ಕೈಯಲ್ಲಿ ದುಡ್ಡೇ ನಿಲ್ತಿಲ್ಲ, ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಆದ್ರೂ ಲಾಭದ ದುಡ್ಡು ಕೈಗೆ ಬರ್ತಾ ಇಲ್ಲ, ಯಾಕೆ ದುಡ್ಡು ಕೊಡೋರು ಕೊಡದೆ ಸತಾಯಿಸ್ತಾ ಇದ್ದಾರೆ, ಆಫೀಸ್ನಲ್ಲಿ ಪ್ರಮೋಷನ್ ಆಗ್ತಾ ಇಲ್ಲ, ಇಂಕ್ರಿಮೆಂಟ್ ಆಗ್ತಾ ಇಲ್ಲ ಅಂತಂದ್ರೆ ಈ ಉಪಾಯವನ್ನ ತಪ್ಪದೆ ಮಾಡಿ. ಅಸಲಿಗೆ ನಿಮಗೆ ಹೀಗೆ ದುಡ್ಡಿನ ಸಮಸ್ಯೆಯೇ ಆಗ್ತಾ ಇದೆ ಅಂತಂದ್ರೆ ನಿಮ್ಮ ಮೇಲೆ ಪಿತೃಗಳು ನಿಮ್ಮ ಮೇಲೆ ಮುನಿಸ್ಕೊಂಡಿದ್ದಾರೆ ಅಂತ ಅರ್ಥ. ಹಾಗೇನಾದ್ರೂ ನಿಮ್ಮ ಪಿತೃಗಳ ಆಶೀರ್ವಾದ ನಿಮ್ಮ ಮೇಲಿದ್ರೆ ಇಂಥ ಸಮಸ್ಯೆಗಳೇ ನಿಮ್ಮ ಜೀವನದಲ್ಲಿ ಬರೋಲ್ಲ. ಆದ್ರೂ ಈಗ ಬಂದಿದೆ ಅಂತಂದ್ರೆ ಈ ಕೆಲಸವನ್ನ ಮೊದಲು ಮಾಡಿ. ನೀವು ಅಮಾವಾಸ್ಯೆಯ ದಿನದಂದು ತಪ್ಪದೆ ಸ್ನಾನ ಮಾಡಬೇಕು. ಪ್ರತಿನಿತ್ಯವೂ ಸ್ನಾನ ಮಾಡ್ತೀವಿ, ಆ ದಿನ ಮಾಡದೇ ಇರ್ತೀವಾ ಅಂತ ನೀವು ಪ್ರಶ್ನೆ ಮಾಡಬಹುದು. ನೀವು ಪ್ರತಿನಿತ್ಯ ಸ್ನಾನ ಮಾಡೋದಕ್ಕೂ ಅಮಾವಾಸ್ಯೆಯ ದಿನ ಸ್ನಾನ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಈ ದಿನ ಪಿತೃಗಳಿಗೆ ಸಮರ್ಪಿಸಲಾಗಿರುವಂಥ ದಿನ, ಆದ್ರಿಂದ ಈ ದಿನ ತಪ್ಪದೆ ಸ್ನಾನ ಮಾಡಿ. ಸ್ನಾನ ಮಾಡುವಾಗ ಪವಿತ್ರ ನದಿಯ ನೀರಿನ ಕೆಲ ಹನಿಗಳನ್ನ ನೀವು ಸ್ನಾನ ಮಾಡೋ ನೀರಿನಲ್ಲಿ ಹಾಕಿ ಸ್ನಾನ ಮಾಡಬೇಕು. ಪವಿತ್ರ ನದಿ ಅಂದಾಕ್ಷಣ ಗಂಗೆ ಯಮುನೆ ನೀರೇ ಆಗ್ಬೇಕು ಅಂತಿಲ್ಲ, ಕಾವೇರಿ ನದಿಯ ನೀರು ಕೂಡ ಪವಿತ್ರ ನೀರು, ಅದನ್ನ ಮರಿಬೇಡಿ. ಸ್ನಾನ ಮಾಡಿದ ನಂತರ ಈಗ ನಿಮ್ಮ ಮನೆಯ ಬಾಲ್ಕನಿ ಇಲ್ಲ ಟೆರೆಸ್ ಅಥವಾ ಯಾವ್ದಾದ್ರೂ ಮರದ ಬಳಿ ಹೋಗಿ, ಹೋಗುವಾಗ ತಾಮ್ರದ ತಂಬಿಗೆಯಲ್ಲಿ ನೀರು ತಗೊಂಡು ಹೋಗಿ, ಅದರಲ್ಲಿ ಕಪ್ಪು ಎಳ್ಳನ್ನ ಹಾಕಿ, ಆ ನೀರನ್ನ ಸೂರ್ಯದೇವನಿಗೆ ಅರ್ಘ್ಯ ರೂಪದಲ್ಲಿ ಅರ್ಪಿಸಿ. ಹಾಗೆ ಅರ್ಪಿಸುವಾಗ, ಸೂರ್ಯದೇವನೇ, ಇದು ನಿನಗೆ ನಾನು ಅರ್ಪಿಸ್ತಾ ಇರುವಂಥ ನೀರು, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರುವ ಹಾಗೆ ಮಾಡು ಅಂತ ಹೇಳಿ. ಆ ಸಮಯದಲ್ಲಿ ನಿಮ್ಮ ಕಷ್ಟ ಸಮಸ್ಯೆ ಇದ್ಯಾವುದೂ ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೇವಲ ವಿನಯದಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ಇದನ್ನ ನೀವು ಅಮಾವಾಸ್ಯೆಯ ದಿನದಂದೇ ಮಾಡಬೇಕು. ನಿಮ್ಮ ಹಣದ ಸಮಸ್ಯೆ ಮುಗಿಯೋ ತನಕ ಈ ಉಪಾಯವನ್ನ ತಪ್ಪದೆ ಮಾಡಿ. ಆಗ ನೋಡಿ ಈ ಸಮಸ್ಯೆಯಿಂದ ಆದಷ್ಟು ಬೇಗ ಮುಕ್ತಿ ಹೇಗ್ ಸಿಗುತ್ತೆ ಅಂತ. ಈಗ ಇನ್ನೊಂದು ಉಪಾಯ, ಇದು ಅತಿಯಾಗಿ ಆಲೋಚನೆ ಮಾಡಿ ಕೊರಗ್ತಾ ಇರೋರ್ಗೆ. ಜೀವನದಲ್ಲಿ ಸಮಸ್ಯೆಗಳು ಎದುರಾಗಿದೆ ಅಂತಂದ್ರೆ ಸಾಕು, ಸಹಜವಾಗಿ ಮನುಷ್ಯ ಕಂಗಾಲಾಗ್ಬಿಡ್ತಾನೆ. ಮುಂದೆ ಏನಾಗುತ್ತೋ ಏನೋ ಅನ್ನೋ ಆಲೋಚನೆಗಳಲ್ಲೇ ದಿನಗಳನ್ನ ಕಳೀತಾ ಇರ್ತಾನೆ. ಅದರ ಪರಿಣಾಮ ವಾಸ್ತವವಂತೂ ಸರ್ವನಾಶ ಆಗೋಗಿರುತ್ತೆ. ಜೊತೆಗೆ ಭವಿಷ್ಯದಲ್ಲೂ ಅದರ ಪರಿಣಾಮ ಖಂಡಿತವಾಗ್ಲೂ ಬೀರುತ್ತೆ. ಈ ರೀತಿ ಚಿಂತೆ ಮಾಡೋದ್ರ ಬದಲು ಈ ಉಪಾಯವನ್ನ ಮಾಡಿ ಚಿಂತೆಯಿಂದ ಮುಕ್ತಿ ಪಡೀರಿ. ಮೊದಲಿಗೆ ಒಂದು ಪುಟ್ಟ ಬಿಳಿಯ ಬಣ್ಣದ ಚೀಲವನ್ನ ತಗೊಳ್ಳಿ. ಹಿಂದಿನ ಕಾಲದಲ್ಲಿ ಎಲೆ ಅಡಿಕೆ ಇಟ್ಕೊಳ್ತಾ ಇದ್ರಲ್ವಾ, ಅಂಥ ಚೀಲವನ್ನ ತಗೊಳ್ಳಿ. ಅದರಲ್ಲಿ ಐವತ್ತರಿಂದ ನೂರು ಗ್ರಾಂ ಸೋಂಪು ಕಾಳನ್ನ ಹಾಕಿ. ಈಗ ಈ ಚೀಲಕ್ಕೆ ಪುಟ್ಟ ಗಂಟನ್ನ ಹಾಕಿ.
ಅದನ್ನ ನೀವು ಮಲಗೋ ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಿ. ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಆ ಗಂಟನ್ನ ತೆಗಿದೆ ಅಲ್ಲೇ ಇಟ್ಬಿಡಿ. ಆಗ ನೋಡಿ, ನಿಮ್ಮ ಮನಸ್ಸು ಹೃದಯ ತನ್ನಿಂದ ತಾನೇ ಶಾಂತಾವಸ್ಥೆಗೆ ಹೋಗುತ್ತೆ. ಹಾಗೇನೇ ಅತಿಯಾಗಿ ಆಲೋಚನೆ ಮಾಡೋದನ್ನ ತನ್ನಿಂದ ತಾನೇ ನಿಲ್ಸುತ್ತೆ. ಇಪ್ಪತ್ತೈದು ದಿನದ ನಂತರ ಆ ಗಂಟನ್ನ ಬದಲಾಯಿಸಿ ಬೇರೆ ಗಂಟನ್ನ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಅತಿಯಾದ ಆಲೋಚನೆಗಳಿಂದ ನಿಮಗೆ ಮುಕ್ತಿ ಸಿಗೋದು ನಿಶ್ಚಿತ. ಈಗ ಈ ವಿಡಿಯೋದಲ್ಲಿ ಹೇಳಬೇಕಾಗಿರೋ ತುಂಬಾ ಮುಖ್ಯವಾಗಿರುವಂಥ ಉಪಾಯ ಇದು ಆರೋಗ್ಯದ ಸಮಸ್ಯೆಯಿಂದ ಮುಕ್ತಿ ಪಡ್ಕೊಳ್ಳೋದಕ್ಕೆ ಮಾಡುವಂಥ ಉಪಾಯ. ಕೆಲವರಿಗೆ ಪದೇ ಪದೇ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರುತ್ತೆ. ಒಂದು ಆರೋಗ್ಯದ ಸಮಸ್ಯೆಯಿಂದ ಮುಕ್ತಿ ಸಿಕ್ಕಿರೋಲ್ಲ, ಇನ್ನೊಂದು ಶುರುವಾಗ್ಬಿಟ್ಟಿರುತ್ತೆ. ಹಾಗಾದ್ರೆ ನೀವು ಈ ಉಪಾಯವನ್ನ ಮಾಡಲೇಬೇಕು. ಲಾಲ್ ಕಿತಾಬ್ ಹೇಳಿರುವಂಥ ತುಂಬಾ ಸರಳವಾದ ಉಪಾಯಗಳಲ್ಲಿ ಈ ಉಪಾಯ ಕೂಡ ಒಂದು. ಇಲ್ಲಿ ನೀವು ಮಾಡಬೇಕಾಗಿರೋ ಒಂದೇ ಒಂದು ಕೆಲಸ ಏನು ಅಂತಂದ್ರೆ ಒಂದು ಅದ್ಭುತವಾದ ಮಂತ್ರವನ್ನ ಕೇಳಬೇಕು ಅಷ್ಟೇ. ಹೌದು, ಹಿಂದೂ ಧರ್ಮದಲ್ಲಿ ಪಠಣ ಮಾಡುವ ಮಂತ್ರಗಳಲ್ಲಿರುವಂಥ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ಮಂತ್ರಗಳನ್ನ ಹೇಳೋದ್ರಿಂದ ಹೇಗೆ ಮನಸ್ಸಿನ ಶಕ್ತಿ ವೃದ್ಧಿಯಾಗುತ್ತೋ ಅದೇ ರೀತಿ ಮಂತ್ರಗಳನ್ನ ಕೇಳೋದ್ರಿಂದಲೂ ಅನೇಕ ಲಾಭಗಳು ಆಗುತ್ತವೆ. ಅದರಲ್ಲೂ ಆರೋಗ್ಯ ಕೂಡ ಸುಧಾರಣೆಯಾಗತ್ತೆ. ಅಷ್ಟಕ್ಕೂ ನೀವು ಕೇಳಬೇಕಾಗಿರೋ ಮಂತ್ರ ಯಾವುದು ಗೊತ್ತಾ? ಅದೇ ಧನ್ವಂತರಿ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಯೇ ಅಮೃತಕಲಶ ಹಸ್ತಾಯ ವಜ್ರಜಲಲೌಕಹಸ್ತಾಯ ಸರ್ವಾಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ಸ್ವಾಹ. ಈ ಒಂದು ಮಂತ್ರ ಕೇಳ್ಕೊಂಡ್ರೆ ಸಾಕು, ಆರೋಗ್ಯ ತನ್ನಿಂದ ತಾನೇ ವೃದ್ಧಿಯಾಗ್ಬಿಡುತ್ತೆ ಅನ್ನೋ ನಂಬಿಕೆ ಇದೆ. ಈ ಮಂತ್ರವನ್ನ ಮಲಗೋ ಮುನ್ನ ಕೇಳಿ, ಇಲ್ಲ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಶಾಂತವಾಗಿ ಕೂತ್ಕೊಂಡು ಕೇಳಿದ್ರು ಕೂಡ ಸಾಕು. ಇದರ ಫಲ ಹೇಗಿರುತ್ತೆ ಅನ್ನೋದು ಮುಂದೆ ನಿಮ್ಮ ಅನುಭವಕ್ಕೆ ಬಂದೇ ಬರುತ್ತೆ. ವೀಕ್ಷಕರೇ, ನೋಡಿದ್ರಲ್ವಾ, ಚಿಟಿಕೆ ಸೋಂಪು ಕಾಳು ನಿಮ್ಮ ಅದೃಷ್ಟವನ್ನೇ ಬದಲಿಸುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.